ವಿವೇಕಾನಂದರಿಗೆ ಭಾರತ ಯಾತ್ರೆಯ ಸಮಯದಲ್ಲಿ ಅನೇಕ ಅನುಭವಗಳು ಉಂಟಾದವು. ಇವರು ಉಚ್ಚದಿಂದ ನೀಚ ಮಟ್ಟದ ಜನರನ್ನು ಕಂಡರು. ಅವರ ಜೊತೆ ಬೆರೆತರು, ಮಾತನಾಡಿದರು. ಇವರ ಮನೆಗಳಲ್ಲಿ ಊಟವನ್ನು ಮಾಡಿದರು. ಅನೇಕ ಶ್ರೀಮಂತರು, ರಾಜ ಮಹಾರಾಜರು, ವಿದ್ವಾಂಸರನ್ನು ಭೇಟಿಯಾದರು. ಸ್ವಾಮಿಯಾಗಿರುವ ವಿವೇಕಾನಂದರನ್ನು ತಮ್ಮ ಮನೆಗಳನ್ನು ಉಳಿಸಿಕೊಂಡು ಆತಿಥ್ಯ ನೀಡಲು ಜನ ಮುಂದಾಗುತ್ತಿದ್ದರು. ಆದರೆ ಅವರು ಎಂದಿಗೂ ಶ್ರೀಮಂತರ ಮನೆಗಳನ್ನು ಆಶ್ರಯಿಸುತ್ತಿರಲಿಲ್ಲ. ಇವರು ಬಡವ, ದೀನ, ದಲಿತರ ಜೊತೆ ಬೆರೆಯುತ್ತಿದ್ದರು. ಹೀಗೆ ಅವರು ಭಾರತ ಯಾತ್ರೆಗಳನ್ನು ಸಾಗಿಸುತ್ತಾ ಹೊಸ ಅನುಭವಗಳಿಗೆ ಒಳಗಾಗುತ್ತಿದ್ದರು. ವಿವೇಕಾನಂದರು ದಿಲ್ಲಿಯಲ್ಲಿ ಅಲ್ಪಾರಿಗೆ ಬಂದರು. ಅಲ್ಲಿ ಅವರು ದಿವಾನ್ ಮೇಜರ್ ರಾಮಚಂದ್ರಜಿ ಅವರ ಮನೆಯಲ್ಲಿ ಉಳಿದುಕೊಂಡರು. ಅವರು ರಾಜ ಮಂಗಳ ಸಿಂಗ್ ಜೊತೆ ಮಾತನಾಡಿದರು. ಸ್ವಾಮಿ, ನೀವು ಅಪಾರ ಜ್ಞಾನಿಗಳು. ನೀವು ಒಂದು ವೃತ್ತಿಯನ್ನು ಮಾಡಿಕೊಂಡು ಹಾಯಾಗಿ ಒಂದೇ ಕಡೆ ವಾಸವಾಗಿರಿ. ಸುಮ್ಮನೆ ಅಲೆಯುವುದರಿಂದ ಯಾವ ಪ್ರಯೋಜನ ಇದೆ? ಮಂಗಳ ಸಿಂಗ್ರ ಮಾತನ್ನು ಕೇಳಿ ವಿವೇಕಾನಂದರು ನಸುನಕ್ಕರು. ರಾಜರೇ, ನೀವು ಯುರೋಪಿಯನ್ನರ ಜೊತೆ ತಿಂದು ಕುಡಿದು ಕುಪ್ಪಳಿಸುವುದನ್ನು ಬಿಡಬಾರದೇ ಎಂದು ಪ್ರಶ್ನಿಸಿದರು. ಅದು ನನ್ನ ಅಭಿರುಚಿ ಎಂದನು ರಾಜ. ಅಲೆಮಾರಿಯಾಗಿ ಅಲೆಯುವುದು ಸಹ ನನ್ನ ಅಭಿರುಚಿ ಎಂದು ವಿವೇಕಾನಂದರು ಹೇಳಿದಾಗ ರಾಜನ ಮುಖ ಸಣ್ಣದಾಯಿತು. ಹೀಗೆ ವಿವೇಕಾನಂದರು ವಿಷಯವನ್ನು ನೇರವಾಗಿ ಮುಖಕ್ಕೆ ರುಚಿಯಂತೆ ಹೇಳುತ್ತಿದ್ದರು. ಇವರು ಯಾರ ಮುಲಾಜಿಗೂ ಒಳಗಾಗುತ್ತಿರಲಿಲ್ಲ. ಅವರ ಮಾತನ್ನು ಕೇಳಿ ಅದರಲ್ಲಿ ಅಡಗಿರುವ ಸತ್ಯಾಂಶವನ್ನು ಅರಿತುಕೊಂಡು ಜನ ಬದಲಾಗುತ್ತಿದ್ದರು. ಉನ್ನತ ಉತ್ತಮ ಮಾರ್ಗದಲ್ಲಿ ನಡೆಯಲು ಪ್ರಯತ್ನಿಸುತ್ತಿದ್ದರು. ದೇವರು, ಭಕ್ತಿ, ಧರ್ಮ, ಪ್ರಾಮಾಣಿಕತೆಗಳ ಬಗ್ಗೆ ಅಪಾರ ನಂಬಿಕೆಯನ್ನು ವಿವೇಕಾನಂದರು ಇಟ್ಟುಕೊಂಡಿದ್ದರು. ಹೀಗೆ ಭಾರತ ಯಾತ್ರೆ ಮಾಡುತ್ತಿರುವಾಗ ಅಬು ಬೆಟ್ಟದಲ್ಲಿ ಮುಸಲ್ಮಾನ ವಕೀಲೆಯೇ ಉಂಟಾಯಿತು. ಸ್ವಾಮಿಗಳು ಹಿಂದೂಗಳು. ಅವರು ಮುಸಲ್ಮಾನರ ಮನೆಯಲ್ಲಿ ಉಳಿದಿರುವುದನ್ನು ಕಂಡು ಮಂಗಳ ಸಿಂಗ್ರ ಆಪ್ತ ಕಾರ್ಯದರ್ಶಿ ಜಗಮೋಹನ್ಲಾಲ್ ಆಕ್ಷೇಪಣೆ ವ್ಯಕ್ತಪಡಿಸಿದರು. ಆದರೆ ವಿವೇಕಾನಂದರು ಮಾತ್ರ ಮುಸಲ್ಮಾನರ ಆತಿಥ್ಯವನ್ನು ಸ್ವೀಕರಿಸಿದರು. ನಾನು ಸನ್ಯಾಸಿ, ಸನ್ಯಾಸಿಗೆ ಯಾವ ಧರ್ಮಕ್ಕೆ ಜಾತಿಯೂ ಇಲ್ಲ. ಎಲ್ಲರನ್ನೂ ಸೃಷ್ಟಿಕರ್ತನಾದ ಬ್ರಹ್ಮನೇ ಕಾಣುವನು ಎಂದು ಆಪ್ತ ಕಾರ್ಯದರ್ಶಿಯ ಆಕ್ಷೇಪಣೆಯನ್ನು ತಳ್ಳಿಹಾಕಿದರು. ಒಂದು ಬಾರಿ ಖೇತ್ರಿ ಮಹಾರಾಜರನ್ನು ವಿವೇಕಾನಂದರು ಭೇಟಿಯಾದರು. ಆಗ ರಾಜನು, ಸ್ವಾಮಿ, ನೀವು ಸಕಲರನ್ನು ತಿಳಿದಿರುವರು. ನನಗೆ ಜೀವನ ಎಂದರೆ ಏನು ಎಂಬುದನ್ನು ಅರ್ಥವಾಗುವಂತೆ ತಿಳಿಸಿ ಹೇಳಿ ಎಂದು ಕೇಳಿಕೊಂಡರು. ರಾಜನೇ, ನಮ್ಮಲ್ಲಿರುವ ಚೇತನವನ್ನಾಗಲು ಯತ್ನಿಸುವ ವಾತಾವರಣದ ವಿರುದ್ಧ ಹೋರಾಟ ನಡೆಸುವುದೇ ಜೀವನ. ನಮ್ಮ ಅಂತರಂಗದಲ್ಲಿ ಅಡಗಿರುವ ಭಾವನೆಗಳನ್ನು ನಿಯಮ ಎಂದು ಕೇಳಿ ಪಾಲಿಸಿಕೊಂಡು ಬರಬೇಕು. ಸ್ನಾಯುಗಳಿಗೂ ಭಾವಗಳಿಗೂ ಸಂಬಂಧವನ್ನು ತಂದುಕೊಡುತ್ತದೆ ವಿದ್ಯಾಭ್ಯಾಸ. ಈ ಎಲ್ಲ ಅಂಶಗಳನ್ನು ನೋಡಿಕೊಂಡು ಪಾಲಿಸಿಕೊಂಡು ಹೋಗುವುದೇ ಜೀವನ. ವಿವೇಕಾನಂದರು ರಾಜರ ಮನೆಯಲ್ಲಿದ್ದರೂ ಒಬ್ಬ ಬಡವನ ಮನೆಯಲ್ಲಿ ಊಟ ಉಪಚಾರವನ್ನು ಸೇವಿಸುತ್ತಿದ್ದರು. ಹೀಗೆ ಸ್ವಾಮಿಗಳು ಬಡವ, ಒಳ್ಳೆಯ ಎಂಬ ಭೇದ ಇರುತ್ತಿರಲಿಲ್ಲ.
ವಿವೇಕಾನಂದರು ಭಾರತದಲ್ಲಿದ್ದ ಅಗಲಕ್ಕೂ ಪ್ರಯಾಣ ಮಾಡುತ್ತಿದ್ದರು. ಅವರ ಬಗ್ಗೆ ವಿದೇಶಿಯವರು ಶಠವಾಗಿ ಮಾತನಾಡುತ್ತಿದ್ದರು. ಒಂದು ಬಾರಿ ವಿದೇಶಿಯವರು ಪ್ರಯಾಣಿಸುತ್ತಿರುವ ರೈಲಿನಲ್ಲಿ ವಿದೇಶಿಯರು ಪ್ರಯಾಣಿಸುತ್ತಿದ್ದರು. ವಿವೇಕಾನಂದರು ಎದುರಿಗೆ ಇದ್ದರೂ ಸಹ ಲೆಕ್ಕಿಸದೆ ಭೀಕರಿಸಿದರು. ವಿದೇಶಿಯರನ್ನು ಕುರಿತು, ನಾನು ನಿಮ್ಮಂತಹ ಮೂರ್ಖರನ್ನು ಇದುವರೆಗೆ ನೋಡೇ ಇಲ್ಲ ಎಂದರು. ವಿದೇಶಿಯರು ತುಟಿ ಬಿಚ್ಚದೆ ಸುಮ್ಮನಾದರು. ಹೀಗೆ ರೈಲಿನಲ್ಲಿ ಮತ್ತೊಮ್ಮೆ ಪ್ರಯಾಣ ಮಾಡುತ್ತಿದ್ದೆ ವಿವೇಕಾನಂದರಿಗೆ ಸ್ಟೇಷನ್ನಲ್ಲಿ ಯಾರೋ ಹಣ್ಣು ಹಂಪಲು ಸಿಹಿ ತಿಂಡಿಗಳನ್ನು ತಂದುಕೊಟ್ಟರು. ವಿವೇಕಾನಂದರು ಆಶ್ಚರ್ಯದಿಂದ, ನಾನು ಬರುತ್ತಿರುವ ವಿಷಯ ನಿಮಗೆ ಯಾರು ಹೇಳಿದರು ಎಂದು ಕೇಳಿದರು. ಹಣ್ಣು ತಂದು ಕೊಟ್ಟ ವ್ಯಕ್ತಿ, ನೀವು ಬರುತ್ತೀರಾ ಎಂದು ನನಗೆ ದೈವ ಪ್ರೇರಣೆ ಉಂಟಾಯಿತು ಎಂದು ಹೇಳಿದರು. ವಿವೇಕಾನಂದರನ್ನು ಪವಾಡ ಪುರುಷರು ಎಂದು ಕರೆದರೆ ತಪ್ಪಾಗಲಾರದು. ಒಂದು ಬಾರಿ ವಿವೇಕಾನಂದರು ಧ್ಯಾನದಲ್ಲಿ ನಿರತರಾಗಿದ್ದರು. ಅಲ್ಲಿಗೆ ಒಂದು ಹುಲಿ ಬಂದಿತು. ಹುಲಿಯನ್ನು ಕಂಡು ಮನುಷ್ಯನು ಹೆದರಬೇಕು. ಆದರೆ ಸ್ವಾಮಿಯನ್ನು ಕಂಡು ಹುಲಿಯೇ ಓಡಿಹೋಯಿತು. ಹೌದಲ್ಲವೇ? ಸ್ವಾಮಿಗಳನ್ನು ಪವಾಡ ಪುರುಷರು ಎಂದು ಕರೆದರೆ ತಪ್ಪಾಗದು. ವಿವೇಕಾನಂದರು ಉತ್ತರ ಭಾರತದ ಕಡೆಗೆ ಹೊರಟರು. ಪೋರ್ ಬಂದರಿನಲ್ಲಿ ಲೋಕಮಾನ್ಯ ತಿಲಕರನ್ನು ಭೇಟಿಯಾದರು. ಹಾಗೆಯೇ ಕೊಲ್ಲಾಪುರದ ರಾಣಿ ಅರಮನೆಯಲ್ಲಿ ಎಂಟು ದಿನಗಳ ಕಾಲ ಇದ್ದು ಬಂದರು. ಮಹಾರಾಣಿ ವಿವೇಕಾನಂದರ ಶಿಷ್ಯಳಾದರು. ಅಲ್ಲಿಂದ ಬೆಳಗಾವಿಗೆ ವಿವೇಕಾನಂದ ಪ್ರಯಾಣ ಬೆಳೆಸಿದರು. ನಂತರ ಮುಂದೆ ದಕ್ಷಿಣ ಭಾರತದ ಪ್ರವಾಸ ಪ್ರಾರಂಭಿಸಿದರು.